ನೋಡಿ ನೋಡಿ,
ಎಕ್ಸ್ಟ್ರಾ ಬೆಡ್ಸ್ ಇರೋರ್ನ ಶಿಫ್ಟ್
ಶಿಫ್ಟ್ ಮಾಡಿ. ಇವ್ರು ನಾವು ಮೂರು ಜನ ಇದ್ದಾರೆ ನೋಡಿ, ಮೂರು ನಾಲ್ಕು ಐದು ಜನ.
Get plaster. Plaster fix plaster ತಗೋ.
ಬೇಕಾ ಹುಡುಗ ಹುಡುಗನ ಇಟ್ಕೊಳ್ಳಿ. ನೀ ಏನಿದ್ದೆ ಹೆಣ್ಣು ಮಕ್ಳನ್ನ ಯಾಕೆ ಹಿಡ್ಕೊತೀನಿ?
ಕೈ ಕೊಡು, ಕೈ ಕೊಡು, ಕೈ ಕೊಡು. ತಗೊಮ್ಮ ಇದು.
ನಂಬರ್
ಚಳಿ ಆಗ್ತಾ ಇದೆಯಲ್ಲ.
ಯಾರಿದಾರೆ ಸ್ಕೂಲ್ನವರಲ್ಲಿ? ಎಲ್ಲ ಅಲ್ಲಿ ಇದೆ ಸರ್. ನೋಡ್ಸ್ಕೊಂಡು ಅಲ್ಲಿ ಕರ್ಕೊಂಬ ಅಂತ ಹೇಳಿದ್ರು.
ಆ್ಯಕ್ಚುಲಿ ಏನಿದು ವಿದ್ಯಾಜ್ಯೋತಿ ಸಂಸ್ಥೆಯಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, second P U C, first P U C ಮತ್ತು second P U C students. ನಮಗೆ ಮಾರ್ನಿಂಗ್ ಮಾಹಿತಿ ಬರುತ್ತೆ ಹಿಂಗೆ ಫುಡ್ ಪಾಯ್ಸನಿಂಗ್ ಆಗಿ ಮಕ್ಕಳು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ. ಹಾಗಾಗಿ ಡಿ ಎಚ್ ಒ ಅವರು, ನಾವು ಎ ಡಿ ಸಿ ಅವರು ಎಲ್ಲ ಜಿಲ್ಲಾಡಳಿತ ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಈಗ ನಾವು ಕಾಲೇಜ್ ಕೂಡ ಬಂದು ನೋಡಿದ್ವಿ. ಅವರಲ್ಲಿ ಏನು ಸಿಕ್ಸ್ ಹಂಡ್ರೆಡ್ ಸ್ಟ್ರೆಂತ್ ಇದೆ, ಬಟ್ ಒಂದು ರೆಸಿಡೆನ್ಷಿಯಲ್ ಒಂದು ನಲ್ವತ್ತೆಂಟು ಜನಕ್ಕೆ ಈ ನೀಟ್ಗೆ ಮತ್ತು ಪಿ ಯು ಸಿ ಮಕ್ಕಳಿಗೆ ಕೋಚಿಂಗ್ ಕೊಡೋದಕ್ಕೆ ಅಂತ ಹೇಳಿ ಅವರು ರಾತ್ರಿ ಊಟ ಮಾಡಿದ್ದಾರೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗಿಂದ ಸ್ವಲ್ಪ ವಾಮಿಟಿಂಗು, ಲೂಸ್ ಮೋಷನ್ ಇದಾಗಿದೆ ಅಂತ ಹೇಳಿ ಅಡ್ಮಿಟ್ ಮಾಡಿದ್ದಾರೆ. ಆ್ಯಸ್ ಆಫ್ ನಾವು ನಲ್ವತ್ತೊಂದು ಜನ ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಆಮೇಲೆ ಉಳಿದಂಗೆ ಇನ್ನೊಂದು ನಾಲ್ಕು ಜನ ಮಕ್ಕಳು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಿದೆ. ಈಗ ನಮ್ಮ ಫುಡ್ ಸೇಫ್ಟಿ ಟೀಮು, ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ನಾವು ರೆವಿನ್ಯೂ ಅವರು, ಆಮೇಲೆ ಪೊಲೀಸ್ ಇಲಾಖೆ, ಇಷ್ಟು ಜನ ವಿಸಿಟ್ ಮಾಡಿ ಎಲ್ಲಿ ಗ್ಯಾಪ್ಸ್ ಆಗಿದೆ, ಲೂಪ್ ಹೋಲ್ಸ್ ಏನಾಗಿದೆ ಅಂತ ಇನ್ನು ತನಿಖೆ ಮಾಡ್ತಾ ಇದ್ದಾರೆ, ವರದಿ ತಗೋತಾ ಇದ್ದೀವಿ. ಫುಡ್ ಸೇಫ್ಟಿ ಅವ್ರ ಸ್ಯಾಂಪಲ್ಸ್ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಏನು ಕ್ಯಾಟರಿಂಗ್ ಸರ್ವಿಸ್ ಮಾಡ್ತಿದ್ದಾರೆ ಕ್ಯಾಂಟೀನ್ ಅವರು, ಅವ್ರದ್ದು ಕೂಡ ಲೈಸೆನ್ಸ್ ಏನಿದೆ, ಎಲ್ಲಿಂದ ಸಪ್ಲೈ ಮಾಡ್ತಿದ್ದಾರೆ, ಮ್ಯಾನೇಜ್ಮೆಂಟ್ ಏನು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ತಗೋತಾ ಇದ್ದೀವಿ. ಡೀಟೇಲ್ಸ್ ತಗೊಂಡು ನಾವು ಡಿ ಸಿ ಸರ್ಗೆ ವರದಿ ಮಾಡ್ತೀವಿ, ತಮಗೆ ಸಂಪೂರ್ಣ ಮಾಹಿತಿ.
ಮೇಡಮ್ ಅವ್ರ ಲೈಸೆನ್ಸ್
ಸ್ಯಾಂಪಲ್ ಏನಿದೆ ಅದೇ ಈಗ ಎಷ್ಟು ಮಟ್ಟಕ್ಕೆ ಸ್ಯಾಂಪಲ್ ಇದೆ ಅದಷ್ಟೇ. ರಾತ್ರಿ ಫುಡ್ದಂತೂ ಸ್ಯಾಂಪಲ್ ಈಗ ಏನು ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಏನಿಲ್ಲ.
ಇಲ್ಲೇ ಇದ್ದಾರೆ ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಅವರು. ಹಾಗಾಗಿ ಸ್ಯಾಂಪಲ್ಸ್ ಇಲ್ಲಿ ನಮ್ಮಲ್ಲಿ ಈಗ ಪ್ರೆಸೆಂಟ್ಲಿ ಏನೂ ಸಿಕ್ಕಿಲ್ಲ. ಬೆಳಗ್ಗೆ ತಿಂಡಿಗೆ ಏನು ಮಾಡಿದಾರೆ ಅಷ್ಟು ಮಾತ್ರ ಕಲೆಕ್ಟ್ ಆಗಿದೆ.
ಪ್ರಿಪೇರ್ ಆದರೆ
ತನಿಖೆ ಮಾಡಬೇಕಾಗತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಮಾಹಿತಿ ಅಂತೂ ಕಲೆ ಹಾಕ್ಬೋದು. ಯಾಕೆಂದ್ರೆ ಲೈಸೆನ್ಸ್ ಇಲ್ಲದೆ ಅವ್ರು ಮಾಡಿದ್ರು ತಪ್ಪಾಗುತ್ತೆ. ಹಾಗಾಗಿ ಮ್ಯಾನೇಜ್ಮೆಂಟ್ ಅವರು ಕೂಡ ನಾವು ಮಾಹಿತಿ ಕೊಟ್ಟು ಯಾವ ರೀತಿ ಇವ್ರು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ತಗೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತೀವಿ. ಹಾಗಾಗಿ ಇನ್ನು ಫುಡ್ ಸೇಫ್ಟಿ ಟೀಮ್ ಇಲ್ಲೇ ಇರ್ತಾರೆ. ಏನೇ ಏನೇ ಸ್ಯಾಂಪಲ್ ನಾವು ಪ್ರೆಸೆಂಟ್ಲಿ ಏನು ಅವೈಲಬಲ್ ಇದೆ, ವಾಟರಿಂದ ಹಿಡಿದು ಲೆಫ್ಟ್ ಔಟ್ ಫುಡ್ ಅಷ್ಟನ್ನು ಕಲೆಕ್ಟ್ ಮಾಡಿದ್ದಾರೆ. ಅದು ಬಿಟ್ಟರೆ ಈಗ ಪ್ರೆಸೆಂಟ್ಲಿ ಇನ್ನೇನು ಸಿಕ್ಕಿಲ್ಲ. ಹೊರಗಡೆಯಿಂದ ಪ್ರಿಪೇರ್ ಮಾಡಿ ತರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕ್ಯಾಂಟೀನ್ ಅವರು ನಾವು ಇಲ್ಲೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಕೂಡ ಪೊಲೀಸ್ ಟೀಮ್ ತನಿಖೆ ಮಾಡ್ತಾ ಇದ್ದಾರೆ.
ಮೇಡಮ್ ಪ್ರಿಪೇರ್ ಆದರೆ ಸಿಗ್ಬೇಕಲ್ಲ ಮೇಡಮ್, ಏನಾದರೂ ಒಂದು ವರ್ಷ.
ಎಸ್, ಹಾಗಾಗಿ ಗೊತ್ತಾಗುತ್ತೆ.
ಚೆಕ್ ಮಾಡಿ ನೋಡಿ.
ಪೂರ್ಣ ತನಿಖೆ ಆದಮೇಲೆ ಮಾಹಿತಿ.